ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಒಂದು ಸಮಸ್ಯೆಯನ್ನು ತೆಗೆಸೋದಕ್ಕಾಗಿ ಇವತ್ತು ನಾವು ಸಂಡೂರು ಪಟ್ಟಣದ ಈ ಕುರುಮಟ್ಟಿ ಭಾಗದಲ್ಲಿ 10 ಲಕ್ಷ ಲೀಟರ್ ಸಾಮರ್ಥ್ಯದ ಒಂದು ಕುಡಿಯುವ ನೀರಿನ ಒಂದು ಟ್ಯಾಂಕ್ನ ಒಂದು ನಿರ್ಮಾಣಕ್ಕಾಗಿ ಇವತ್ತು ಭೂಮಿ ಪೂಜೆ ನೆರವೇರಿಸಿದ್ದೀವಿ. ಇದು DMF ಮತ್ತು CSR ಯೋಜನೆ, ಜಿಂದಾಲ್ ಅವರ CSR ಯೋಜನೆಯಲ್ಲಿ ನಡೀತಕ್ಕಂಥ ಒಂದು ಕಾಮಗಾರಿ.
ಟೋಟಲ್ ಅನುದಾನ
ಟೋಟಲ್ ಅನುದಾನ ಎಷ್ಟು?
ಪ್ಯೂರ್ಗೆ ಎಷ್ಟು
ಅಲ್ಲ, 10 ಲಕ್ಷ ಲೀಟ್ರದು ಅನುದಾನ 1 ಕೋಟಿ 90 ಲಕ್ಷ.
ಅನುದಾನ 1 ಕೋಟಿ.
ಸಂಡೂರಿಗೆ 10-12 ದಿನಕ್ಕೊಂದ್ಸರಿ ಇವತ್ತಿಗೂ ಸಮಸ್ಯೆ ಬಗೆಹರಿತಿಲ್ಲ ಅಂತ ಬಹಳ ಆರೋಪ ಇದೆ.
ಅದೇ ಅದನ್ನು ಪರಿಹಾರ ಮಾಡೋ ಸಲುವಾಗಿ ಈಗ ಇಲ್ಲೊಂದು ಟ್ಯಾಂಕ್ ಮಾಡ್ತಾ ಇದ್ವಿ. ಇನ್ನು 5 ಲಕ್ಷ ಲೀಟರ್ ಸಾಮರ್ಥ್ಯದ 2 ಇದು ಟ್ಯಾಂಕರ್ನ ಈಗ ಸದ್ಯದಲ್ಲೇ ನಿರ್ಮಾಣ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಈಗ CL ಲ್ಯಾಂಡ್ಗಳನ್ನ ನಾವು ಹುಡುಕ್ತಾ ಇದ್ವಿ. ಅವೆರಡು ಆಗಿ ಮತ್ತೆ ಇದೊಂದಾದ್ರೆ ಆದಷ್ಟು ಈ ಒಂದು 10 ದಿನದ ಏನು ಒಂದು ನೀರು ಬಿಡೋದು ಒಂದು ಐತಲ್ಲ, ಇದನ್ನ ಸ್ವಲ್ಪ ಪ್ರಮಾಣ ತಗ್ಸಂತ ಪ್ರಯತ್ನ ಮಾಡ್ತಾ ಇದ್ವಿ. ಇವೆಲ್ಲ ಟ್ಯಾಂಕರ್ಗಳು ನಿರ್ಮಾಣ ಆದ್ರೆ ಶಾಶ್ವತವಾದ ಒಂದು ಕುಡಿಯುವ ನೀರಿನ ಪೂರೈಕೆಯನ್ನು ನಿಯಮಿತವಾಗಿ ಬಿಡ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ ಅಂತ ಹೇಳ್ತೀವಿ.
ಏನಿಲ್ಲ, ಪಂಪ್ ಹೌಸ್ ಕರೆಂಟಿಂದು ಇದು ಬೇಕು.
ಕರೆಂಟಿಂದ ಈಗ ನಾವು NMDC ಅವ್ರ ಜೊತೆಗೆ ಮಾತಾಡಿದ್ವಿ. ಅವ್ರ ಜೊತೆಗೆ ನಿರಂತರವಾಗಿ ವಿದ್ಯುತ್ ಪೂರೈಕೆ ಮಾಡಬೇಕು ಅಂತೇಳಿ ಈಗ NMDC ಅವ್ರ ಜೊತೆಗೆ ಆಗಲೇ ಒಂದು ಆಫೀಸರ್ಗಳ ಜೊತೆಗೆ ಒಂದು ಸಭೆ ನಡೆಸಿದ್ದಾರೆ ಸಂಸದರು. ಅದು ಆಗ್ಬಿಟ್ರೆ ನಮಗೆ ನೀರಿಂದ ಏನು ತೊಂದರೆ ಆಗೋದಿಲ್ಲ. ನಮ್ಗೆ ಏನ್ ಮೇನ್ ಪ್ರಾಬ್ಲಮ್ ಅಂದ್ರೆ ಇದು ಗಣಿಗಾರಿಕೆ ಪ್ರದೇಶ ಆಗಿರೋದ್ರಿಂದ ಲಾರಿಗಳು ಓಡಾಟದಿಂದ ಅಲ್ಲಲ್ಲಲ್ಲಿ ನಮ್ಮ ಈ ನೀರು ಪೂರೈಕೆ ಆಗ ಟ್ಯಾಂಕ್ ಇದು ಪೈಪ್ ಮೇಲೆ ಲಾರಿಗಳು ಓಡಾಟ ಆಗಿ ಅದು ಪೈಪ್ ಏನಾದ್ರೂ ಡ್ಯಾಮೇಜ್ ಆದ್ರೆ ಅದನ್ನ ರಿಪೇರಿ ಮಾಡೋದಕ್ಕೆ ನಾವು ಅಲ್ಲಿ ಸ್ಟಾಪ್ ಮಾಡ್ಬೇಕಾಗ್ತೈತಿ. ನೀರಿಂದ ಸಪ್ಲೈ ಮಾಡೋದು ಅಲ್ಲಿ ಸ್ಟಾಪ್ ಮಾಡಿ ಅದು ಪೈಪ್ ರಿಪೇರಿ ಆಗೋವರೆಗೂ ಮತ್ತೆ ಇಲ್ಲಿಗೆ ನಮಗೆ ಸಪ್ಲೈ ಆಗಲ್ಲ. ಅದೊಂದು ದೊಡ್ಡ ನಮಗೆ ತಾಂತ್ರಿಕ ಸಮಸ್ಯೆ ಆಗಿರೋದ್ರಿಂದ ಈ ತಾಂತ್ರಿಕ ಸಮಸ್ಯೆಯನ್ನು ನಾವು ಪರಿಗಣಿಸಿ ಇದನ್ನ ಬೇರೆ ತರ ಯಾವ ರೀತಿ ನಾವು ನಿರಂತರವಾಗಿ ಸಂಡೂರು ಪಟ್ಟಣಕ್ಕೆ ನೀರು ಪೂರೈಕೆ ಮಾಡ್ಬೇಕಂತಕ್ಕಂಥದ್ದು ನಮ್ಮೆಲ್ಲ ಇಂಜಿನಿಯರ್ಗಳ ಜೊತೆಗೆ ಮಾತಾಡಿ ಅದಕ್ಕೊಂದು ಸಭೆ ನಡೆಸಿ ಈಗ ಅದಕ್ಕೆ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಈಗ ಈ ಹೊಸ ಟ್ಯಾಂಕರ್ಗಳನ್ನ ಮಾಡ್ತಾ ಇದ್ವಿ.
ಸಿದ್ದರಾಮಯ್ಯ ಜೊತೆ ಮೀಟಿಂಗ್ ಆಗಿದೆ, ಕ್ಷೇತ್ರಕ್ಕೆ ಏನಾದರೂ ಕೊಡುಗೆ ಕೊಡೋ ವಿಚಾರ ಏನಾದರೂ ಚರ್ಚೆ ಆಗಿದೆಯಾ?
ಕ್ಷೇತ್ರಕ್ಕೆ ಈಗ ಮುಖ್ಯವಾಗಿ ನಾವು ನಮ್ಮ ಮುಖ್ಯಮಂತ್ರಿಗಳ ಹತ್ರ ನಮ್ಮ ಸಂಡೂರು ಪಟ್ಟಣದ ಒಂದು ಬಸ್ ಸ್ಟ್ಯಾಂಡ್ ಬಗ್ಗೆ ಮಾತಾಡಿದ್ನಿ. ಈಗಾಗಲೇ ಅದು ಅನುಮೋದನೆ ಸಿಕ್ಕಿದೆ ನಮಗೆ. ಇನ್ನು ಕೆಲವೇ ದಿನಗಳಲ್ಲಿ ಬಸ್ ಸ್ಟ್ಯಾಂಡ್ ಕೆಲಸ ಶುರುವಾಗುತ್ತೆ. ಹಾಗೇನೆ ನಮ್ಮ ಹಾಸ್ಪಿಟಲ್ದೊಂದು ನಾನು ಅವ್ರ ಹತ್ರ ಮಾತಾಡಿದ್ದೀನಿ. ಅದು ಕೂಡ ಈಗ ಶೀಘ್ರದಲ್ಲೇ ಅದು ಅನುಮೋದನೆ ಆಗಿದೆ. ಈಗ ಟೆಂಡರ್ ಕರೆಯೋದೊಂದು ಪ್ರಕ್ರಿಯೆ ಒಂದು ಬಾಕಿ ಇದೆ. ನಮ್ಮ ಮುಖ್ಯಮಂತ್ರಿಗಳು ಭರವಸೆ ಕೂಡ ಕೊಟ್ಟಿದ್ದಾರೆ, ಆದಷ್ಟು ಬೇಗ ನಿಮಗೆಲ್ಲ ಮಾಡ್ಕೊಡ್ತೀವಿ ಅಂತೇಳಿ. ಹಾಗೆ ಮುಖ್ಯವಾಗಿ ನಾನು ನಮ್ಮ ಕ್ಷೇತ್ರದ ಶಾಲಾ ಶಿಕ್ಷಕರ ಕೊರತೆ ಬಗ್ಗೆ ಗಂಭೀರವಾಗಿ ಮಾತನಾಡಿದ್ದೀನಿ. ಅದ್ರ ಬಗ್ಗೆ ಕೂಡ ನಾನು ಸಂಬಂಧಪಟ್ಟ ಸಚಿವರ ಜೊತೆಗೆ ಮಾತನಾಡಿ ನಿಮಗೆ ಒಂದು ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತೇಳಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು. ಹಾಗೇನೆ 700 ದಿನಗಳಿಂದ ನಮ್ಮ ಕುಡತಿನಿ ಭೂ ಸಂತ್ರಸ್ತರ ಒಂದು ಹೋರಾಟ ಏನಿದೆ ಅವ್ರಿಗೂ ಒಂದು ಕರೆದು ಅವ್ರನ್ನ ಕರೆಸಿ ಒಂದು ಸಭೆ ನಡೆಸಿ ಅವರ ಒಂದು ಸಮಸ್ಯೆಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಈಗ ಇದೇ ತಿಂಗಳು ನಡೀತಕ್ಕಂಥ ಅಧಿವೇಶನದ ಸಮಯದಲ್ಲಿ ಆ ನಾಯಕ ಇವರು ರೈತರನ್ನ ಕರೆಸಿ ಒಂದು ಸಭೆಯನ್ನು ಮಾಡಿ ಅವರ ಒಂದು ಏನು ಬೇಡಿಕೆಗಳಿದ್ದಾವೆ ಅದನ್ನ ಕೇಳಿ ಮುಂದೆ ನಿರ್ಧಾರ ಮಾಡೋಣ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ.
ಬಳ್ಳಾರಿಗೆ ಆರ್ಥಿಕ ಅನುದಾನ 50 ಕೋಟಿ ಕೊಟ್ಟಿದ್ದಾರೆ. ಸಂಡೂರಿಗೆ ಏನಾದರೂ ಅನುದಾನದ ಬಗ್ಗೆ ಮಾತಾಡಿದ್ದಾರೆ?
ಹೌದು, ಸಂಡೂರಿಗೂ ನಮಗೂ 50 ಕೋಟಿ ಕೊಟ್ಟಿದ್ದಾರೆ ನಮ್ಮ ಸಂಡೂರು ತಾಲೂಕಿಗೆ. ಅದಕ್ಕೆ ನಾನು ಆಗಲೇ ಈಗೆಲ್ಲ ಕ್ರಿಯಾಯೋಜನೆಯನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದೀನಿ ಮೊನ್ನೆ ಹೋದಾಗ.
ಬಸ್ ಸ್ಟ್ಯಾಂಡ್ ಆಸ್ಪತ್ರೆ ಹೆಸರಲ್ಲಿ ಇರೋದ್ರಿಂದ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಕ್ ಆಗಲ್ಲ ಅನ್ನೋ ಈ ಅಂಶ ಇದೆ.
ಈಗ ಈ ಬಸ್ ಸ್ಟ್ಯಾಂಡು ಪಕ್ಕದ ಜಾಗ ನಮ್ಮ ಸರ್ಕಾರಿ, ಅದು ನಾವು ಪ್ರತಿ ಬಾರಿ ಕೂಡ ನಾವು ಜನರ ಮುಂದೆ ಅದನ್ನ ಹೇಳಕ್ಕಾಗಲ್ಲ. ಕೆಲವೊಂದು ತಾಂತ್ರಿಕ, ಈಗ ತಾವು ಪತ್ರಕರ್ತರು ಗಮನಿಸಿರ್ಬೋದು, ಅಸಾಧ್ಯವಾದ ಕೆಲಸಗಳನ್ನು ಮಾಡಿದಂತ ತುಕಾರಾಮ್ ಅವ್ರಿಗೆ ಒಂದು 3 ಕೋಟಿ 30 ಕೋಟಿ ಅನುದಾನ ತಂದು ಒಂದು ಬಸ್ ಸ್ಟ್ಯಾಂಡ್ ಮಾಡಿಸ್ಕೊಳ್ಳೋದು ಅದು ಅಸಾಧ್ಯವಾದ ಕೆಲಸ ಅಲ್ಲ ಅವ್ರಿಗೆ. ತಾವು ಗಮನಿಸಿರ್ಬೋದು, ತುಂಗಭದ್ರಾದಿಂದ 80 ಕೋಟಿ ಅನುದಾನದಲ್ಲಿ ಸಂಡೂರಿಗೆ ನೀರು ತಂದು ಕೊಟ್ಟರು. ಜನಪರ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಒಂದು ಬಸ್ ಸ್ಟ್ಯಾಂಡ್ಗೋಸ್ಕರ 20 ವರ್ಷ ಕಾಯುವಂತ ಅವಶ್ಯಕತೆ ಇರಲಿಲ್ಲ. ಕೆಲವೊಂದು ತಾಂತ್ರಿಕ ತೊಂದರೆಗಳು ಇರ್ತವೆ, ಅದು ಆರೋಗ್ಯ ಇಲಾಖೆಗೆ ಸೇರಿದ್ದು. ಆರೋಗ್ಯ ಇಲಾಖೆಯಿಂದ ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ನಾವು ಜಾಗ ಅಥವಾ ಆಸ್ತಿನ ವರ್ಗಾವಣೆ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಅಂತೇಳಿ ತಮಗೂ ಗೊತ್ತಿದೆ, ಎಲ್ಲ ಜನರಿಗೂ ಗೊತ್ತಿದೆ. ಆದ್ರೆ ಪದೇ ಪದೇ ನಾವು ಅದನ್ನ ಎಲ್ಲರ ಮುಂದೆ ಹೇಳ್ತಕ್ಕಂಥದ್ದು, ಅದು ಒಂದು ರಾಜ್ಯದ ನಾಯಕರಾಗಿ ತುಕಾರಾಮ್ ಅವರು ಅನುಭವಿ ನುರಿತ ಒಬ್ಬ ರಾಜಕಾರಣಿಯಾಗಿ ಅವ್ರಿಗೆ ಗೊತ್ತಿದೆ ಯಾವ ಹಂತದಲ್ಲಿ ಎಲ್ಲಿ ಏನ್ ಕೆಲಸ ಮಾಡ್ಬೇಕಂತಂದೇಳಿ, ಅದನ್ನ ಮಾಡೇ ಮಾಡ್ತಾರೆ. ಸ್ವಲ್ಪ ತಾಳ್ಮೆ ಬೇಕು. ಈಗ ನಮಗೆ ನಮ್ಮ ಬಸ್ ಸ್ಟ್ಯಾಂಡ್ ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಇದೆ ಎಲ್ಲಿ ಡಿಪೋ ಪಕ್ಕದಲ್ಲಿ, ಅದ್ರ ಬಗ್ಗೆ ಯಾರು ಮಾತಾಡೋದೇ ಇಲ್ಲ, ಹೌದಲ್ಲ?
ಕಣ್ಣಿಗೆ ಕಾಣೋದು ಪುರಸಭೆ ಬಸ್ ಸ್ಟ್ಯಾಂಡ್.
ಅಟ್ಲೀಸ್ಟ್ ಸಂಡೂರು ತಾಲೂಕ್ನಾಗ ಬಸ್ ಸ್ಟ್ಯಾಂಡೇ ಇಲ್ಲ, ಗತಿ ಇಲ್ಲ ಅನ್ನೋ ತರ ಮಾತಾಡ್ತಾರೆ ಎಲ್ರು. ಅಲ್ಲಿ ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಇದೆ, ಕುತ್ಕೊಳ್ಳೋಕೆ ವ್ಯವಸ್ಥೆ ಇದೆ, ಬಸ್ಸುಗಳ ನಿಲುಗಡೆ ವ್ಯವಸ್ಥೆ ಇದೆ, ಅಲ್ಲಿ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಎಲ್ಲ ಸುಸಜ್ಜಿತವಾದ ಒಂದು ವ್ಯವಸ್ಥೆ ಅಂತೂ ಮಾಡೇ ಮಾಡಿದ್ದಾರೆ. ಯಾರಾದ್ರೂ ಒಬ್ಬರಾದ್ರೂ ಮಾತಾಡಿದ್ರೆ ಅದ್ರ ಬಗ್ಗೆ?
ಈಗ ಪುರಸಭೆ ಬಸ್ ಸ್ಟ್ಯಾಂಡ್ ಕಳೆದ 20 ವರ್ಷ ಆತ ಇದನ್ನ ಹೇಳ್ಕೊಂತಲೇ ಬಂದಾರೆ ಅಂತ ವಿರೋಧ ಪಕ್ಷದವರ ಆರೋಪ.
ಈ ಪುರಸಭೆ ಅಲ್ಲ, ಈ ಪುರಸಭೆ ಏನಿದೆ ತಾವು ಗಮನಿಸ್ದಂಗೆ ಒಂದು 10 ಬಸ್ ನಿಲ್ಲಕ್ಕೆ ಜಾಗ ಇಲ್ಲ. ಅದೇ 10 ಬಸ್ ನಿಲ್ಲಕ್ಕೆ ನಮ್ಗೆ ಮಾಡ್ಕೊಡ ಅಂದ್ರೆ ನಾಳೆ ಮಾಡ್ಕೊಡ್ತೀವಿ ಅದನ್ನ. ನಮ್ಮ ಯೋಜನೆ ಇರೋದೇನಂದ್ರೆ ಮಾಡೋದ್ ಮಾಡ್ತೀವಿ, ಸುಸಜ್ಜಿತವಾದ ಒಂದು ಬಸ್ ಸ್ಟ್ಯಾಂಡ್ ಮಾಡೋಣ, ಬಸ್ಗಳು ಹೋಗೋದಕ್ಕೂ ಬರೋದಕ್ಕೂ ಅನುಕೂಲ ಆಗ್ಬೇಕು. ಆಮೇಲೆ ಅದು ನಮ್ಮ ಸಿಟಿ ಮಧ್ಯಭಾಗದಲ್ಲಿ ಇರೋದ್ರಿಂದ ಜನಸಾಮಾನ್ಯರಿಗೂ ತೊಂದರೆ ಆಗ್ಬಾರ್ದು ಅಲ್ಲಿ, ಯಾಕಂದ್ರೆ ಹೆಚ್ಚಿನ ವೆಹಿಕಲ್ ಓಡಾಡ್ತಿರ್ತವೆ ಅಲ್ಲಿ. ಆಮೇಲೆ ಎಲ್ಲಾ ಜನರು ಕೂಡ ಅಲ್ಲಿಂದನೇ ತಮ್ಮ ಎಲ್ಲ ಕೆಲಸಗಳಿಗೆ, ತಮ್ಮ ಆಫೀಸ್ಗಳಿಗೆ ಹೋಗೋದು. ಹಳ್ಳಿ ಭಾಗದ ಜನರು ಕೂಡ ಅಲ್ಲಿ ಬರ್ತಾರೆ. ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಒಂದು ಬಸ್ ಮುಂದೆ ಬಂತು ಹೋಯ್ತು ಅಂತ ಯಾವ್ದೋ ಒಂದು ಪ್ರಾಣ ಹೋಯ್ತಂದ್ರೆ ಅವಾಗ ಕೂಡ ಯಾರ ಮೇಲೆ ಆರೋಪ ಹಾಕ್ತಾರೆ? ಜನಪ್ರತಿನಿಧಿಗಳ ಮೇಲೆ ಆರೋಪ.
ಅದೇ ಮೊನ್ನೆ ಆಗಿರೋ ಘಟನೆಯನ್ನೇ ಬಸ್ ಡಿಪೋ ಬಸ್ ಸ್ಟ್ಯಾಂಡ್ ಮಾಡಿಸ್ಲಿಲ್ಲ, ಅದಕ್ಕೆ ಹಿಂಗಾಯ್ತು ಅನ್ನೋ ಆರೋಪ ಅಷ್ಟೇ.
ಅಲ್ಲ, ಬಸ್ ಸ್ಟ್ಯಾಂಡ್ ಮುಂದೆನೆ ಎಲ್ಲ ಆಗಿತ್ತು, ಬಸ್ ಸ್ಟ್ಯಾಂಡ್ ಮುಂದೆನೆ ಆಗಿತ್ತು, ಹೌದಾ?
ಅದೇ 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 ಆರೋಪ ಅದು.
ಬಸ್ ಸ್ಟ್ಯಾಂಡ್ ಮಾಡ್ಸಿಲ್ಲ ಅಂತಂದ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆನೆ ಅದಾಗಿದ್ದು. ಮತ್ತೆ ಅಷ್ಟೊಂದು ಜಾಗ ಇತ್ತು ಹೋಗೋದಕ್ಕೆ, ಅಷ್ಟು ದಾರಿ ಐತಿ, ಅಷ್ಟಿದ್ದು ಕೂಡ ಮತ್ತೆ ಅಲ್ಲಿ ಯಾವ್ದು ಜನ ನಿಬಿಡ ಯಾರು ಇಲ್ಲ, ಜನ ಕೂಡ ಅಷ್ಟು ರಶ್ ಇಲ್ಲ.
ಇಲ್ಲ.
ಅಂದ್ರೆ ಇಲ್ಲಿ ಇಷ್ಟು ಜನ ಇರ್ತಾರೆ, ಈ ಮಾರ್ಕೆಟ್ಗೆಲ್ಲ ಅಲ್ಲೇ ಹೋಗ್ತಾರೆ. ನಾವ್ ಅದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕಲ್ಲ, ಜನಸಾಮಾನ್ಯರ ಜೀವದ ಬಗ್ಗೆನೇ ನಾವು ಯೋಚನೆ ಮಾಡ್ಬೇಕಲ್ಲ. ಇದನ್ನೆಲ್ಲ ಸಮಗ್ರವಾಗಿ ಆಲೋಚನೆ ಮಾಡಿ ನಾವೊಂದು ಯಾವುದೇ ಒಂದು ಹೊಸ ಒಂದು ಯೋಜನೆ ತರ್ಬೇಕಂದ್ರೆ ಎಲ್ಲದ್ರ ಬಗ್ಗೆ ಆಲೋಚನೆ ಮಾಡ್ಬೇಕಲ್ಲ. ಸುಮ್ನೆ ಯಾರೋ ನಮ್ಮ ಮೇಲೆ ಆರೋಪ ಮಾಡ್ತಾರೆ ಅಂತೇಳಿ ನಾವು ಹೋಗಿ ಸುಮ್ನೆ ಅವಸರ ಅವಸರಕ್ಕೆ ಮಾಡೋಂಥದ್ದಲ್ಲ ಅದು.
ಈಗ ಹಾಸ್ಪಿಟಲ್ ತಗೊಂಡ್ರು ಸಹಿತನು ಈಗ ನಾಳೆ 250 ಬೆಡ್ ಹಳ್ಳೆ ಮಾಡ್ಬೇಕಂತಂದೇಳಿ ಇದ್ ಮಾಡ್ತಾ ಇದಾರೆ.
ನಿಜ.
ಅವಾಗ ಎಕ್ಸ್ಟೆನ್ಷನ್ ಹೆಂಗೆ ಅಲ್ಲಿ ಯಾವ ಜಾಗನ ಮುನ್ಸಿಪಾಲ್ಟಿ ಕೊಟ್ಟು ಇದು
ಆಸ್ಪತ್ರೆ ಎಕ್ಸ್ಟೆನ್ಷನ್.
ಮತ್ತೆ ಅದೆಲ್ಲ ಯೋಚನೆ ಮಾಡ್ಬೇಕಲ್ಲ.
ತಗೊಂಡು
ಈಗ ನಾವು ಈಗ ಹಾಸ್ಪಿಟಲ್ ದೊಡ್ಡದಾಗಿ ಮಾಡ್ಬೇಕು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ಬೇಕಂತಂದ್ರೆ ಅಲ್ಲಿ ಎಲ್ಲದಕ್ಕೂ ವ್ಯವಸ್ಥೆ ಮಾಡ್ಬೇಕು. ಇದು ಇವ್ರು ರೋಗಿಗಳು ಬರೋದಕ್ಕೆ, ಆಂಬುಲೆನ್ಸ್ ಬರೋದಕ್ಕೆ, ವೆಹಿಕಲ್ಸ್ ಬರೋದಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಮಾಡಿ ನಾವು ಅದಕ್ಕಿಷ್ಟು ಜಾಗ ಅಂತೇಳಿ ನಿಗದಿಪಡಿಸಿ ಉಳಿದಿದ್ರಲ್ಲಿ ನಾವು ಮಾಡ್ಬೇಕು. ಕೆಲವೊಂದು ತಾಂತ್ರಿಕ ಅಡಚಣೆಗಳು ಇರ್ತವೆ, ಅವನ್ನೆಲ್ಲ ನಿವಾರಣೆ ಮಾಡಿ ಮಾಡ್ಬೇಕಾಗ್ತೈತಿ. ಸುಮ್ನೆ ಯಾವ್ದೋ ಒಂದು ಸರ್ಕಾರಿ ಹಣವನ್ನ ಸುಮ್ನೆ ನಾವು ಯಾವ್ದಾವ್ದಕ್ಕೋ ಬಳಸಿ ಸುಮ್ನೆ ಅದನ್ನ ಪೋಲ್ ಮಾಡೋದಂತದಲ್ಲ.
ದುರುಪಯೋಗ ಆಗ್ಬಾರ್ದು.
ಬಸ್ ಸ್ಟ್ಯಾಂಡ್ ಮೇಡಮ್, ಪುರಸಭೆ ಬಸ್ ಸ್ಟ್ಯಾಂಡ್ ನ ತಾತ್ಕಾಲಿಕವಾಗಿ ಹತ್ರದಾಗಿರ್ತಕ್ಕಂಥ ಸಿಟಿ ನಿಯರ್ ಬೈ ಇರತಕ್ಕಂಥ ತಾತ್ಕಾಲಿಕ ಜಾಗ ಹುಡುಕಿ ಅಲ್ಲೊಂದು ಬಸ್ ನಿಲ್ದಾಣ, ತಾತ್ಕಾಲಿಕ ಬಸ್ ನಿಲ್ದಾಣ ಅಂತ ಮಾಡಿ ಅದನ್ನ ವರ್ಕ್ ಸ್ಟಾರ್ಟ್ ಮಾಡಬಹುದಾಗಿತ್ತಲ್ಲ ಅಂತ ಒಂದು. ಎರಡನೇದು ಕ್ಯಾಬಿನೆಟ್ನಾಗ ಅಪ್ರೂವಲ್ ಆಗ್ಬೇಕು, ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಚೇಂಜ್ ಆಗ್ಬೇಕು, ಕ್ಯಾಬಿನೆಟ್ ಅಪ್ರೂವಲ್ ಆಗ್ಬೇಕಾಗತ್ತೆ.
ಅಲ್ಲ, ಈಗ ಅದು ಇವತ್ತು
ಫಾರ್ ಎಕ್ಸಾಂಪಲ್ ಯಶವಂತ ವಿಹಾರ್ ಕ್ಲಬ್ ಅವ್ರಿಗೆ ಕನ್ವಿನ್ಸ್ ಮಾಡ್ಬಿಟ್ಟು ಅಲ್ಲಿ ತಾತ್ಕಾಲಿಕವಾಗಿ ಬಸ್ ನಿಲ್ದಾಣ ಮಾಡ್ತೀವಿ ಮತ್ತು ಮಾರ್ಕೆಟ್ ಕೂಡ ಅಲ್ಲಿ ಶಿಫ್ಟ್ ಮಾಡ್ತೀವಿ, ನಮ್ಮ ವರ್ಕ್ ಇಲ್ಲಿ ಚೆನ್ನಾಗಿ ನಡೀತೆ ಮತ್ತು ಸ್ಪೀಡ್ ಅಪ್ ಆಗುತ್ತೆ ಕೆಲಸ ಅಂತ ಹೇಳಿ ಆ ಥರದ ಆಪ್ಷನ್.
ಅಲ್ಲ, ಈಗ ನಾವು ಅದು ಮಾಡ್ಬೇಕು, ಮಾಡ್ಬೋದು.
ಹಾಂ
ಪತ್ರಕರ್ತರು ನೀವು ಹೇಳಿದ್ದು ನಾನು ಒಪ್ತೀನಿ.
ಹಾಂ
ಈಗ ಅದು ಅವರು ಸ್ವಂತ ಜಾಗ, ಹೌದಾ?
ಹಾಂ
ಅವ್ರದ್ದು ಪ್ರೈವೇಟ್ ಪ್ರಾಪರ್ಟಿ ಅದು.
ಎಸ್.
ಈಗ ನಾವು ರಿಕ್ವೆಸ್ಟ್ ಮಾಡಿ ಮಾಡೋಣ ಅಂತ ಅದು ಮುಂದಿನ ದಿನಗಳಲ್ಲಿ. ಸದ್ಯ ಏನೋ ಒಂದು ಮಾಡಿ ಈಗ ಜನರಿಗೋಸ್ಕರ
ಅಂದ್ರೆ ಅದೇ ಅಂತಲ್ಲ ಮೇಡಮ್, ಅದೇ ಅಂತಲ್ಲ, ಆಗಿದ್ರು ಓಕೆ ರೀ.
ಮಾಡೋಣ. ಈಗ ಇದು ಒಂದು ನಮಗೆ ಕ್ಲಿಯರ್ ಆಗ್ಬೇಕಲ್ಲ. ಈಗ ಆರೋಗ್ಯ ಇಲಾಖೆಯಿಂದ ನಮಗೆ ಹಸ್ತಾಂತರ ಆಗ್ಬೇಕು, ನಮಗೆ ಇದು ಮಾಡೋದಕ್ಕೆ.
Yes madam, yes madam.
ಇವೆಲ್ಲ ತುಂಬಾ ತಾಂತ್ರಿಕ, ಅದು ಒಂದಿಂದಲ್ಲ ಆಗಂತ ಕೆಲಸನ. ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ನಾವು ತಗೋಬೇಕಂದ್ರೆ ಒಂದಿಂದಲ್ಲೇ ಕ್ಯಾಬಿನೆಟ್ನಾಗ ಆಗ್ಬೇಕದು.
ಕ್ಯಾಬಿನೆಟ್ನಾಗ ಆಗ್ಬೇಕು ಹೇಳ್ರಿ, ಅದು ಕ್ಯಾಬಿನೆಟ್ನಾಗ ಆಗ್ಬೇಕು
ಇವೆಲ್ಲ ಸಾಕಷ್ಟು ಸಮಸ್ಯೆಗಳಿದಾವೆ, ಇವನ್ನೆಲ್ಲ ಮಾಡಿ ಮಾಡ್ಕೊಡೋಣ ಅಂತೇಳಿ. ಎಂತೆಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳ ಬಗ್ಗೆ ಯಾರು ಮಾತಾಡೋದಿಲ್ಲ. ಈಗ ಆರೋಪ ಮಾಡೋದೇನಂದ್ರೆ ಒಂದು ಬಸ್ ಸ್ಟ್ಯಾಂಡ್ ಅಷ್ಟೇ.
ಮೇಡಮ್, 20 ವರ್ಷ ಆಯ್ತು ಇದಕ್ಕೆ. ಇದನ್ನೇ ಹೇಳ್ತಾರೆ, ಇದನ್ನೇ ಹೇಳ್ತಾರೆ.
ಮೇಡಮ್. ಅದು ಮನುಷ್ಯನ ಹಂಗಂತೆ.
ಬರ್ತಾರೆ 20 ವರ್ಷದಿಂದ ಅಂತ ಹೇಳ್ತಾರೆ ಮೇಡಮ್.
ನಾವು 20 ವರ್ಷದಿಂದ ಇದು ಎಲ್ಲ ಸುಸಜ್ಜಿತವಾದ ಶಾಲೆಗಳು ಕಟ್ತೀವಿ ಇದಂತ ನಾವು ಹೇಳ್ಕೊಂತ ಬಂದ್ವಿ, ಅವನ್ನೆಲ್ಲ ಮಾಡಿವೇ ಇಲ್ಲ. ಇವತ್ತು ಸಂಡೂರು ತಾಲೂಕಿನಾಗ ಎಷ್ಟು ವಸತಿ ಶಾಲೆಗಳಿದಾವೆ, ಎಷ್ಟು ಹಾಸ್ಟೆಲ್ಗಳಿದಾವೆ, ಗ್ರಾಮೀಣ ಭಾಗದ ಮಕ್ಕಳಿಗೆ ಎಜುಕೇಷನ್ಗೆ ಅನುಕೂಲ ಆಗಂತ ಎಷ್ಟು ಯೋಜನೆಗಳನ್ನ ತಂದಿದ್ದಾರೆ. ಇವೆಲ್ಲ ನಾವು ಹೇಳಿದ್ವಲ್ಲ, ಹೇಳಿ ಅವೆಲ್ಲ ಮಾಡಿದ್ವಲ್ಲ. ಕೇವಲ ತಾಂತ್ರಿಕ ತೊಂದರೆನೇ ಇರೋದ ಕಾರಣದಿಂದ ಇದು ಸ್ವಲ್ಪ ಲೇಟ್ ಆಗಿರ್ಬೋದು, ಬಿಟ್ಟರೆ ನಮ್ಮ ವೈಯಕ್ತಿಕ ಹಿತಾಸಕ್ತಿ ಯಾವುದಿಲ್ಲ. ನಾವು ಯಾವಾಗಲೂ ಸಂಡೂರು ಜನ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ, ಅವರಿಗೆ ಹಿತ ಆಗ್ತಕ್ಕಂಥದ್ದು, ಅವ್ರಿಗೆ ಒಳ್ಳೆ ಆಗ್ತಕ್ಕಂಥ ಕೆಲಸದಲ್ಲಿ ನಾವು ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಇರ್ತೀವಿ ಅಂತ ಹೇಳೋದಕ್ಕೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.